ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ gadinadu ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಡೆಯುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಕಲ್ಯಾಣ ಕಾರ್ಯಕ್ರಮವನ್ನು ಖಾನಾಪುರ ತಾಲೂಕಿನ ಗಂದಿಗವಾಡ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಗಂದಿಗವಾಡ ಗ್ರಾಮದ ಅಪ್ಪ ಶಿವಯೋಗಿ ಭಜನಾ ಮಂದಿರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ಭಜನಾ ಮಂದಿರ ನೂತನ ಕಟ್ಟಡ ನಿರ್ಮಾಣಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನು ಪ್ರಸಾದದ ರೂಪದಲ್ಲಿ ನೀಡಲಾಯಿತು. ಒಂದು ಲಕ್ಷ ರೂಪಾಯಿ ಹಣದ ಮಂಜೂರಾತಿ ಆದೇಶ ಪ್ರತಿಯನ್ನು ಭಜನಾ ಮಂದಿರದ ಟ್ರಸ್ಟ್ ಅಧ್ಯಕ್ಷ ಬಸವಣ್ಣಿ ಮೂಲಿಮನಿಯವರಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ belagavi ಜಿಲ್ಲಾ ನಿರ್ದೇಶಕ ಪ್ರಸಿದ್ಧ ಭಾಷಣಕಾರ ಸತೀಶ್ ನಾಯಕ್ ಅವರು ನೀಡಿದರು. ಈ ಸಂದರ್ಭದಲ್ಲಿ ಸತೀಶ್ ನಾಯಕ್ ಅವರು ಮಾತನಾಡಿ, ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿ ಹಗಲಿರುಳು ಶ್ರಮಿಸುತ್ತಿದ್ದು, ಗ್ರಾಮೀಣ ಪ್ರದೇಶದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಹಾಕಿಕೊಂಡಿದ್ದು, ಅದರ ಪ್ರಯುಕ್ತವಾಗಿ ಇಂದು ಭಜನಾ ಮಂದಿರ ನಿರ್ಮಾಣಕ್ಕೆ ಪ್ರಸಾದದ ರೂಪದಲ್ಲಿ ಹಣ ತಲುಪಿಸುತ್ತಿದ್ದೇವೆ. ಭಜನಾ ಮಂದಿರಗಳು ಭಕ್ತಿಯ ಮುಕ್ತಿಯ ಧರ್ಮದ ಬೆಳಕಾಗಿ ಗ್ರಾಮಗಳನ್ನು ಬೆಳಗಲಿ. ಭಜನಾ ಮಂದಿರಗಳಿಂದ ಭಕ್ತರಿಗೆ ನೂರಾರು ಲಾಭಗಳಿವೆ. ಅವುಗಳನ್ನು ಪಡೆದುಕೊಂಡು ಜೀವನ ಪಾವನಗೊಳಿಸಬೇಕು. ಭಜನೆ ಮಾಡುವುದರಿಂದ ಮಾನಸಿಕ ನೆಮ್ಮದಿ ಬರುತ್ತದೆ, ದೇವರ ಸಮೀಪ ಹೋಗುತ್ತೇವೆ, ಯಾವುದೇ ಕಷ್ಟಗಳು ಮನೋರೋಗಗಳು ಬರುವುದಿಲ್ಲ. ಭಜನೆಯಿಂದ ಸದಾ ಬಾಳಿನಲ್ಲಿ ಸುಖ, ಶಾಂತಿ, ಹರ್ಷ ಮೂಡುತ್ತದೆ. ರೋಗ ರುಜಿನಗಳು, ಮಾಟ ಮಂತ್ರಗಳು ಬರುವುದಿಲ್ಲ ಎಂದು ಮಾರ್ಮಿಕವಾಗಿ ಹೇಳಿದರು.
ಗಾಂಧೀಜಿಯವರು ಏನು ಕನಸು ಕಂಡಿದ್ರು, ಗ್ರಾಮ ನಮ್ಮ ಭಾರತದ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಮೊದಲು ಗ್ರಾಮಗಳು ಅಭಿವೃದ್ಧಿ ಆಗ್ಬೇಕು ಅಂತ ಅವ್ರು ಹೇಳಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಶ್ರೀ ಮಂಜುನಾಥ ಅಂದ್ರೆ ಇವ್ರು ವೀರೇಂದ್ರ ಹೆಗ್ಗಡೆ ಅವರು ಅವರು ಕೂಡ ಅವರ ಒಂದು ಕನಸನ್ನ ನನಸು ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ಅಂಥದ್ರಲ್ಲಿ ಇವತ್ತ ಅದು ಸಾಕಾರಗೊಳ್ತಾ ಇದೆ. ಇವತ್ತಿನ ಕಾರ್ಯಕ್ರಮದ ಈ ಒಂದು ಸಾನ್ನಿಧ್ಯ ಬಹಳ ಪರಿಪೂರ್ಣವಾದಂತಹ ಕಾರ್ಯಕ್ರಮ ಇದೆ. ಈ ಇವತ್ತಿನ ಸಾನ್ನಿಧ್ಯವನ್ನು ವಹಿಸಿದಂತ ನಮ್ಮ ನಮ್ಮ ಊರಿನವರೇ ಆದಂತ ಶ್ರೀ ಮೃತ್ಯುಂಜಯ ಸ್ವಾಮಿಗಳು ಹಿರೇಮಠ ಅವರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅವರಿಗೆ ಮೊದಲನೇದಾಗಿ ಈ ನಮ್ಮ ಭಜನಾ ಮಂಡಳದವರು ಅವರಿಗೆ ಹೃತ್ಪೂರ್ವಕವಾದಂತ ಅವರಿಗೆ ಸನ್ಮಾನ ಮಾಲಾರ್ಪಣೆ ಮಾಡುವುದ್ರ ಮುಖಾಂತರ ಅವರಿಗೆ ಸನ್ಮಾನ ಮಾಡ್ಕೋತ ಮಾಡ್ಕೋಬೇಕು ಅಂತ ಕೇಳ್ಕೊಂಡು ಸನ್ಮಾನ ಮಾಡೋದ್ರ ಮುಖಾಂತರ ಸ್ವಾಗತ ಮಾಡ್ಕೋಬೇಕು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಮೃತ್ಯುಂಜಯ ಸ್ವಾಮಿಗಳು ಹಿರೇಮಠ ಅವರಿಗೆ ಏ ನೀನು ಮಾಡ್ರಿ, ಎಲ್ಲ ಮಾಡೇ ಬಿಡ್ತೀನಿ. ಸನ್ಮಾನ ಜೊತೆಗೆ ಎಲ್ಲ ಇರಲಿ.
ಇದನ್ನ ಇದನ್ನ ಹಾಕ ಏ.
ಮೊದಲ
ಈಗ ಖಾಲಿ ಆಗ್ತದೆ.
ಗಂದಿಗವಾಡ ಗ್ರಾಮದ ಪ್ರವಚನಕಾರರಾದ ಮೃತ್ಯುಂಜಯ ಸ್ವಾಮೀಜಿ ಹಿರೇಮಠ್ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮವನ್ನು ರೈತ ಮುಖಂಡ ಅಶೋಕ್ ಯಮಕನಮರಡಿ ದೀಪ ಪ್ರಜ್ವಲನಗೊಳಿಸಿ ಉದ್ಘಾಟಿಸಿದರು. ಬಸವನ್ನಿ ಮೂಲಿಮನಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಈರಪ್ಪ ಮೂಲಿಮನಿ, ಬಾಬು ಯಮಕನಮರಡಿ, ಸಾವಕ್ಕ ಗಾಣಿಗೇರ್, ಯಲ್ಲಪ್ಪ ಮೇದಾರ್, ಬಸವರಾಜ್ ಬಂಗಿ ಮುಂತಾದವರು ಉಪಸ್ಥಿತರಿದ್ದರು. ವಿಜಯ್ ಕುಲಕರ್ಣಿ ಕಾರ್ಯಕ್ರಮ ನಿರೂಪಿಸಿದರು. ಯೋಜನಾಧಿಕಾರಿ ಗಣಪತಿ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಹಿಳಾ ಯೋಜನಾಧಿಕಾರಿ ಮಹಾಂತೇಶ್, ವಲಯ ಮೇಲ್ವಿಚಾರಕರು, ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಸಂಸ್ಥೆಯ ಮಹಿಳಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಶ್ರೀ ಶಿವಯೋಗಿ ದೇವರನ್ನ
ಗ್ರಾಮದ ಭಜನಾ ಮಂದಿರದ ಟ್ರಸ್ಟ್ ಅಧ್ಯಕ್ಷ ಬಸವನ್ನಿ ಮೂಲಿಮನಿ ಹಾಗೂ ಕಾರ್ಯದರ್ಶಿ ಪದ್ಮಣ್ಣ ಮಂಡೇದ್ ಇವರ ಸತತ ಪ್ರಯತ್ನದಿಂದ ಸುಸಜ್ಜಿತ ಭಜನಾ ಮಂದಿರ ನಿರ್ಮಾಣವಾಗಿದ್ದು ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಪ್ರಾರ್ಥಿಸಿಕೊಂಡು ಸಾನ್ನಿಧ್ಯವನ್ನ ವಿರಾಜಮಾನರಾದಂತಹ ಪರಮಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದವನ್ನು ಸ್ವೀಕರಿಸಿಕೊಂಡು, ಸಮಿತಿಯ ಗೌರವಾನ್ವಿತ ಹಿರಿಯರಾದಂತಹ ಗೌರವಾನ್ವಿತ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಯೋಜನೆಯ ಯೋಜನಾಧಿಕಾರಿಗಳೇ, ಎಂ ಎಸ್ ಯೋಜನಾಧಿಕಾರಿಗಳೇ, ಒಕ್ಕೂಟದ ಅಧ್ಯಕ್ಷರೇ, ರೈತ ಸಂಘದ ಮುಖಂಡರೇ, ಗ್ರಾಮದ ಹಿರಿಯರೇ, ಈ ಗ್ರಾಮ ಪಂಚಾಯತಿ ಸದಸ್ಯರೇ, ಅತ್ಯುತ್ತಮವಾದ ಸಮಾಜ ಸೇವಕರೇ, ಪದವಿಪೂರ್ವ ಕಾಲೇಜಿನ ಉಪನ್ಯಾಸಕರೇ, ಚಾವಡಿಯಲ್ಲಿ ಕೂತಿರ್ತಕ್ಕಂತಹ ಎಲ್ಲ ಗೌರವಾನ್ವಿತ ಹಿರಿಯರೇ, ನಿಮ್ಮ ಭಜನೆ ನಮಗೆ ಹೃದಯ ತುಂಬಿದೆ. ಮಾನ್ಯರೇ ಮತ್ತು ಮಾತೆಯರೇ ಮತ್ತೆ ಮುದ್ದು ಮಕ್ಕಳೇ, ಇವರು ರಜೆ ಅಲ್ಲ ಮಕ್ಕಳಿಗೆ, ಏ ನೆಟ್ಟಾಗಿ ಕೂತ್ಕೊಳ್ಬೇಕು, ನೆಟ್ಟಾಗಿ ಕೂತ್ಕೊಳ್ಬೇಕು ಆಯ್ತಾ? ಒಂದು ಶಬ್ದ ಕೇಳಬಾರ್ದು. ಉಳಿದವರು ಕೂತ್ಕೊಳ್ಳಿ ಗುರುಗಳೇ, ನೀವು ಕೂತ್ಕೊಳ್ಳಿ, ನನ್ನ ಮುಗಿಯುವುದಿಲ್ಲ, ಹತ್ತು ನಿಮಿಷ ಮಾತಾಡ್ತೇನೆ. ಅಪ್ಪ ಶಿವಯೋಗೇಶ್ವರ ದೇವರು, ಬೇರೆ ಬೇರೆ ಸ್ವಾಮೀಜಿ ಮಠಾಧೀಶರು, ಅವರ ಎಲ್ಲರ ಕನಸು ಇಲ್ಲಿ ನೋಡಿದ್ದೇನೆ. ಬಸವೇಶ್ವರ ಸ್ಟ್ಯಾಚು ಇದೆ, ಇನ್ನೊಂದು ಯಾವುದು ಸ್ಟ್ಯಾಚು? ಮದಕರಿ ನಾಯಕ ಅವರ ಸ್ಟ್ಯಾಚು ನೋಡಿ, ಅದು ಕ್ಲಿಯರ್ ಆಯ್ತು. ಅವರೆಲ್ಲ ಕಂಡುಕೊಂಡದ್ದು ವ್ಯಕ್ತಿ ವ್ಯಕ್ತಿತ್ವವನ್ನು ಪಡೆಯಬೇಕು. ವ್ಯಕ್ತಿ ಅಂತಂದ್ರೆ ಯಾರು? ನಾವು ಸತ್ಪ್ರಜೆಗಳಾಗಬೇಕು, ಮನೆ ಬೆಳಗಬೇಕು, ಊರುದ್ಧಾರ ಆಗಬೇಕು, ದೇಶ ರಾಮರಾಜ್ಯದ ಕನಸು ಕಾಣಬೇಕು. ಆ ಎಲ್ಲ ಕನಸು ರೈತರ ಮುಖಂಡರು ಕೂಡ, ರೈತರು ಕೂಡ ಅದನ್ನೇ ಕಾಣುದು. ಅವರೆಲ್ಲರ ಕನಸನ್ನ ನನಸನ್ನಾಗಿ ಮಾಡೋದಕ್ಕಾಗಿ ಒಂಬೈನೂರ ಐವತ್ತು ವರ್ಷಗಳ ಇತಿಹಾಸವುಳ್ಳತಕ್ಕಂತಹ ಪರಮ ಪವಿತ್ರವಾದಂತಹ ಪುಣ್ಯದ ಆ ಮಣ್ಣು ಧರ್ಮಸ್ಥಳ. ಧರ್ಮಸ್ಥಳದ ಈಗಿನ ಇಪ್ಪತ್ತ ಒಂದನೇ ಧರ್ಮಾಧಿಕಾರಿ ರಾಜಶ್ರೀ ಡಾಕ್ಟರ್ ಸಿ ಡಿ ವೀರೇಂದ್ರ ಹೆಗ್ಗಡೆಯವರು ಹಿರಿಯರೆಲ್ಲರ ಕನಸನ್ನ ನನಸನ್ನಾಗಿ ಮಾಡಬೇಕಂತೇಳಿ ಬೇರೆ ಬೇರೆ ಟ್ರಸ್ಟ್ಗಳನ್ನು ಮಾಡಿದ್ದಾರೆ ಮಹನೀಯರೇ ಮತ್ತು ತಾಯಂದಿರು. ಯೋಜನೆ ಸಿಬ್ಬಂದಿ ವರ್ಗದವರನ್ನು ಕೂಡ ವಂದಿಸಿಕೊಳ್ತೇನೆ, ಎಲ್ಲರೂ ಇದ್ದೀರಿ. ಅದಕ್ಕೋಸ್ಕರವಾಗಿ ಬೇರೆ ಬೇರೆ ಟ್ರಸ್ಟ್ಗಳಲ್ಲಿ ಭಾರಿ ಶ್ರೇಷ್ಠ ವೈಶಿಷ್ಟ್ಯಪೂರ್ಣವಾದಂತಹ ಒಂದು ಟ್ರಸ್ಟ್ ಧರ್ಮೋತ್ಥಾನ ಟ್ರಸ್ಟ್. ನಮ್ಮಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದೆ, ಶಾಂತಿವನ ಟ್ರಸ್ಟ್ ಇದೆ, ಮೆಡಿಕಲ್ ಟ್ರಸ್ಟ್ ಇದೆ, ಎಜುಕೇಶನ್ ಟ್ರಸ್ಟ್ ಇದೆ. ಅದರಲ್ಲಿ ನಾನು ಇವತ್ತು ಮಾತನಾಡತಕ್ಕಂತಹ ಒಂದು ಟ್ರಸ್ಟ್ ಅದು ಧರ್ಮೋತ್ಥಾನ ಟ್ರಸ್ಟ್. ಧರ್ಮದ ಬಗ್ಗೆ ಹೇಳುತ್ತೆ. ಪೂಜ್ಯರ ಕನಸು ಧರ್ಮೋತ್ಥಾನ ಟ್ರಸ್ಟ್ನ ಮೇಲೆ ಹೇಗಿತ್ತಂತಂದ್ರೆ, ಧರ್ಮವೇ ನಶಿಸಿ ಹೋಗುತ್ತಿರತಕ್ಕಂತಹ ಈ ಕಾಲಘಟ್ಟದಲ್ಲಿ ನೋಡಿ, ತ್ರೇತಾಯುಗದಲ್ಲಿ ರಾಮನಿಂದಾಗಿ, ದಶರಥ ಕೌಶಲ್ಯ ಗರ್ಭದಲ್ಲಿ ಹುಟ್ಟಿದಂತಹ ರಾಮನಿಂದಾಗಿ ಸ್ವಚ್ಛಂದವಾದಂತಹ ಸಮಾಜವನ್ನು ಕಂಡದ್ದೇ ತ್ರೇತಾಯುಗ. ಆದರೆ ವಸುದೇವ ದೇವಕಿಯ ಎಂಟನೇ ಗರ್ಭದಲ್ಲಿ ಹುಟ್ಟಿದಂತಹ ಮಗು ಶ್ರೀಕೃಷ್ಣ ಪರಮಾತ್ಮನಿಂದಾಗಿ ದ್ವಾಪರ ಯುಗದಲ್ಲಿ ಅತ್ಯುತ್ತಮವಾದಂತಹ ಒಂದು ಸಮಾಜ ಸೃಷ್ಟಿಯಾದರೆ, ಈ ಕಾಲ ಕಲಿಯುಗ ನನ್ನ ಆ ಸಮಾಜ, ನನ್ನ ಈ ಸಮಾಜ, ನನ್ನ ಆ ಧರ್ಮ, ನನ್ನ ಈ ಧರ್ಮ, ನನ್ನ ಆ ಜಾತಿ, ನನ್ನ ಈ ಜಾತಿ, ನನ್ನ ಆ ಸ್ವಾಮೀಜಿ, ನನ್ನ ಈ ಸ್ವಾಮೀಜಿ, ನಮ್ಮಲ್ಲಿ ತಾರತಮ್ಯ ಇದೆ. ಸಮಾಜವೇ ಹಾಳಾಗಿ ಹೋಗುತ್ತಿರತಕ್ಕಂತಹ ಈ ಕಾಲಘಟ್ಟದಲ್ಲಿ ಕ ಕಲ್ಕಿ ಯುಗ ಇದು, ಕಲಿಯಲಿಕ್ಕೇನೆ ಇರತಕ್ಕಂತಹ ಯುಗ, ಕಲಿಕೆ ಅವತಾರ. ಈ ಸಂದರ್ಭದಲ್ಲಿ ಭಾರಿ ಅತ್ಯುತ್ತಮವಾದಂತಹ ತ್ರೇತಾಯುಗದ ರಾಮನ, ದ್ವಾಪರದ ಕೃಷ್ಣನ ಆಡಳಿತವನ್ನು ಕಾಣಬೇಕಾದ್ರೆ ಸಂಘ ಶಕ್ತಿ ಕಲಿಯುಗ ಅಂತ ಹೇಳ್ತದೆ. ಸಂಘಟನೆಯಿಂದ ಮಾತ್ರ ಶಕ್ತಿ, ಸಂಘಟನೆಯಿಂದ ಮಾತ್ರ ಕಲಿಯುಗದಲ್ಲಿ ಅತ್ಯುತ್ತಮವಾದಂತಹ ಧರ್ಮ ರಕ್ಷಣೆ ಕಾಣಲಿಕ್ಕೆ ಸಾಧ್ಯ ಅಂತ ಸ್ವಾಮೀಜಿ ಮಠಾಧೀಶರು ಕನಸು. ಅದು ಎಂತ ಸಂಘಟನೆಯ ಶಕ್ತಿ, ಎಂತ ಸಂಘಟನೆ ಇರಬೇಕು? ನಾವಿಲ್ಲಿ ಒಂದು ಭಜನೆ ಹೇಳಿ ಅಂತ ಹೇಳಿದಾಗ, ಸಜ್ಜನರ ಸಂಘದೊಳು ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘದೊಳು ಬಚ್ಚಲಿನ ರೊಚ್ಚಿನಂತೆ ಹೋದು ಸರ್ವಜ್ಞ. ಅತ್ಯದ್ಭುತವಾಯಿತು ನನಗೆ. ಭಗವಂತ ಅಪ್ಪ ಶಿವಯೋಗಿ ಪರಮಾತ್ಮ ಬಂದು ಕೂತಾಗೆ ಆಯ್ತು ಹೃದಯದಲ್ಲಿ. ಅಷ್ಟು ಒಳ್ಳೆಯ ರೀತಿಯಲ್ಲಿ ಸಜ್ಜನರ ಎಲ್ಲರೂ ಸೇರಿ ಧಾರ್ಮಿಕ ವಾಗ್ಮಿಗಳು, ಧಾರ್ಮಿಕ ವಿಚಾರವಂತರು ಈ ಧರ್ಮದ ಚಾವಡಿಯಲ್ಲಿ ಒಕ್ಕೊರಳಿಂದ ಧರ್ಮದ ಮೂಲಕ ಭಗವಂತನನ್ನು ಕರೆಯುವಂತಹ ಒಂದು ಸನ್ನಿವೇಶವನ್ನು ಮಾಡಿದ್ರಲ್ಲ, ಅದಕ್ಕಿಂತ ಬಹಳ ಶ್ರೇಷ್ಠವಾದಂತಹ ಸಜ್ಜನರ ಸಂಘ ಇಲ್ಲ ಅಂತ ಹೇಳುತ್ತೆ ಭಗವದ್ಗೀತೆ. ಯಾಕಂದ್ರೆ ನಾವು ಭಗವದ್ಗೀತೆಯನ್ನು ಓದುವವರು, ನಿತ್ಯ ಒಂದು ಭಗವದ್ಗೀತೆಯ ಒಂದು ಪೇಜನ್ನು ನಾನು ತಿರುಗಿಸಿ ನೋಡುವ ಮನೆಯಲ್ಲಿ. ಆ ಭಗವದ್ಗೀತೆ ಅಥವಾ ನಮ್ಮ ಬೇರೆ ಬೇರೆ ರಾಮಾಯಣ ಮಹಾಭಾರತದಲ್ಲಿ ಹೇಳುತ್ತೆ. ಪರಮಾತ್ಮ ಶ್ರೀಕೃಷ್ಣ ಕೂಡ ಅದನ್ನೇ ವಿಷ್ಣು ಹೇಳುವಂಥದ್ದು ಮಾತ್ರ ಅದೇ. ಹಾಗಾಗಿ ಮಗ ಈ ಕಲಿಯುಗದಲ್ಲಿ ಅತ್ಯುತ್ತಮವಾದಂತಹ ಸಮಾಜವನ್ನು ಕಾಣಬೇಕಾದರೆ ನಿಮ್ಮಂತಹ ಇಂತಹ ಸಾಧು ಸಂತರೊಟ್ಟಿಗೆ ನಮ್ಮಂತ ಸಜ್ಜನರು ಕೈ ಜೋಡಿಸಿದಾಗ ಮಾತ್ರ ಧರ್ಮ ಉಳಿಯುತ್ತೆ, ಧರ್ಮ ಅಳಿಸಿ ಹೋಗುದಿಲ್ಲ. ಆ ಧರ್ಮ ಉಳಿದಾಗ ಮಾತ್ರ ಜನ ನಾವು ಜಾಗೃತಿ ಆಗ್ತೇವೆ ಅಂತ. ನಿಮ್ಮ ಒಟ್ಟಿಗೆ ಇಲ್ಲಿ ಬಂದಾಗ ಸಾ ಕುಟುಂಬ ಸಮೇತರಾಗಿ ನೀವು ಬರಬೇಕು. ಮಕ್ಕಳೊಟ್ಟಿಗೆ ನೀವು ಬಂದಾಗ ನಿಮ್ಮ ಮನೆ ಮನಸ್ಸೇ ಮಂತ್ರಾಲಯ, ಮನವೇ ದೇ ಮನೆಯೇ ದೇವಾಲಯ, ಮನಸ್ಸೇ ಮಂತ್ರಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಎಷ್ಟು ಅತ್ಯದ್ಭುತವಾಗಿ ಅರ್ಥಗರ್ಭಿತವಾಗಿದೆ. ನಮ್ಮ ಮನಸ್ಸು ಮಂತ್ರಾಲಯ ಆಗಬೇಕು. ಗುರು ರಾಘವೇಂದ್ರ ಸ್ವಾಮಿ ತ್ರಿಮೂರ್ತಿಗಳ ಶಕ್ತಿಯನ್ನು ಪಡೆದಂತಹ ಒಬ್ಬ ವ್ಯಕ್ತಿ. ಅಂತಹ ವ್ಯಕ್ತಿತ್ವವನ್ನು ಉಳ್ಳವರಾಗಬೇಕಾದ್ರೆ ಬಹುಶಃ ಇಂತಹ ಭಜನಾ ಮಂದಿರದಿಂದ ಮಾತ್ರ ಸಾಧ್ಯ ಅಂತ ಹೇಳುತ್ತೆ.
ಗಡಿನಾಡು ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಎಂ ರಾಜುಬಾಯಿ. ಇವತ್ತು ನಾವು ಖಾನಾಪುರ ತಾಲೂಕಿನ ಗಂದಿವಾಡ ಗ್ರಾಮದಲ್ಲಿದ್ದೇವೆ. ಖಾನಾಪುರ ತಾಲೂಕಿನ ಗಂದಿವಾಡ ಗ್ರಾಮದ ಅಪ್ಪ ಶಿವಯೋಗೀಶ್ವರ ಭಜನಾ ಮಂದಿರದ ಒಂದು ಕಟ್ಟಡದ ಜೀರ್ಣೋದ್ಧಾರಕ್ಕಾಗಿ ಆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಒಂದು ಲಕ್ಷ ರೂಪಾಯಿ ಹಣವನ್ನ ಪ್ರಸಾದ ರೂಪವಾಗಿ ಇವತ್ತು ನಮ್ಮ ಗ್ರಾಮಕ್ಕೆ ತಲುಪಿಸಲಿಕ್ಕೆ ಆ, belagavi ಜಿಲ್ಲಾ ಗ್ರಾಮೀಣ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂತಹ ಸತೀಶ್ ನಾಯಕ್ ಸರ್ ಅವರು ಆಗಮಿಸಿ ಎಲ್ಲ ಜನರನ್ನು ಸೇರಿಸಿ ಭಜನಾ ಮಂದಿರದ ಹಾಗೂ ಧರ್ಮಸ್ಥಳ ಧರ್ಮಾಧಿಕಾರಿಗಳ ಏನು ಯೋಜನೆಗಳಿದಾವೆ ಅವೆಲ್ಲವನ್ನು ಕೂಡ ಜನರಿಗೆ ಮನಮುಟ್ಟುವ ರೀತಿ ಅವರು ತಲುಪಿಸಿದ್ದಾರೆ. ಅವರಿಗೆ ನಾವು ತುಂಬ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈ ಕುರಿತು ಸತೀಶ್ ನಾಯಕ್ ಅವರು ಗಡಿನಾಡು ಸಮಾಚಾರದೊಂದಿಗೆ ಮಾತನಾಡ್ತಾ ಇದ್ದಾರೆ, ತಮ್ಮ ಮುಂದೆ ಇಡ್ತಾ ಇದ್ವಿ. ಸರ್ ನಮಸ್ಕಾರ. ತಾವು ಅತ್ಯಂತ ಒಂದು ಸುಂದರವಾಗಿ ಮಾರ್ಮಿಕವಾಗಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಎಲ್ಲ ಯೋಜನೆಗಳನ್ನ ಜನರಿಗೆ ಮನದಟ್ಟಾಗಿ ಮಾಡಿದ್ದೀರಿ ಸರ್. ಇವತ್ತು ನೀವು ಗಂದಿವಾಡ ಗ್ರಾಮಕ್ಕೆ ಆಗಮಿಸಿದ ಉದ್ದೇಶ ಏನು ಅನ್ನೋದನ್ನ ನಮ್ಮ ಗಡಿನಾಡು ಸಮಾಚಾರಕ್ಕೆ ಹೇಳಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಪುಣ್ಯಕ್ಷೇತ್ರ ಧರ್ಮಸ್ಥಳ ಧರ್ಮಸ್ಥಳದ ಇಪ್ಪತ್ತೊಂದನೇ ಧರ್ಮಾಧಿಕಾರಿಗಳಾಗಿರ್ತಕ್ಕಂತಹ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ಸಿ ಡಿ ವೀರೇಂದ್ರ ಹೆಗಡೆಜಿಯವರು ಇಪ್ಪತ್ತೊಂದನೇ ಧರ್ಮಾಧಿಕಾರಿ ಪೀಠದಿಂದ ಬೇರೆ ಬೇರೆ ಬಹುಶಃ ಹಿರಿಯರೆಲ್ಲ ಸಮಾಜ ಚಿಂತ ಚಿಂತಕರು, ಮಠಾಧೀಶರು, ಹಿರಿಯ ರಾಷ್ಟ್ರೀಯ ಮಹಾನಾಯಕರೆಲ್ಲ ಕಂಡುಕೊಂಡ ಕನಸಿನಂತೆ ಅವರೆಲ್ಲ ಕನಸುಗಳನ್ನ ನನಸನ್ನಾಗಿ ಮಾಡಬೇಕಂತೇಳಿ ಪುಣ್ಯಕ್ಷೇತ್ರ ಧರ್ಮಸ್ಥಳದ ವತಿಯಿಂದ ಬೇರೆ ಬೇರೆ ಟ್ರಸ್ಟ್ಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಅದರಲ್ಲಿ ಭಾರಿ ಮುಖ್ಯವಾದಂತಹ ಟ್ರಸ್ಟ್ ಧರ್ಮೋತ್ಥಾನ ಟ್ರಸ್ಟ್. ಧರ್ಮೋತ್ಥಾನ ಟ್ರಸ್ಟ್ನ ಮೂಲಕವಾಗಿ ಕರ್ನಾಟಕ ರಾಜ್ಯ ವ್ಯಾಪ್ತಿಯೊಳಗಿರತಕ್ಕಂತಹ ಧರ್ಮಕ್ಷೇತ್ರಗಳ ಅಭಿವೃದ್ಧಿಗೋಸ್ಕರವಾಗಿ ಭಕ್ತಾದಿಗಳ ಸೇವೆಯೊಂದಿಗೆ ಬಹುಶಃ ಧರ್ಮೋತ್ಥಾನ ಟ್ರಸ್ಟ್ನ ವತಿಯಿಂದ ಕೂಡ ಸಹಾಯಧನದ ಮೂಲಕವಾಗಿ ನೆರವನ್ನ ಕೊಟ್ಟು ಧರ್ಮದ ಕ್ಷೇತ್ರದ ಅಭಿವೃದ್ಧಿಗೋಸ್ಕರವಾಗಿ ಒಂದಷ್ಟು ಸೇವೆಯನ್ನ ಮಾಡ್ತಾ ಬಂದಿದ್ದೇವೆ. ಅದು ಮಾತ್ರ ಅಲ್ಲದೆ ಇವತ್ತು ಮೆಡಿಕಲ್ ಟ್ರಸ್ಟ್ ಇರ್ಬೋದು, ಶಿಕ್ಷಣ ಟ್ರಸ್ಟ್ ಇರ್ಬೋದು, ಅಥವಾ ಶಾಂತಿವನ ಟ್ರಸ್ಟ್ ಇರ್ಬೋದು. ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ಜನರ ಅಥವಾ ಗ್ರಾಮದ ಸರ್ವೀಣ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಟ್ರಸ್ಟನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಆರಂಭ ಮಾಡಿ ಗ್ರಾಮೀಣ ಭಾಗದ ದುರ್ಬಲ ರೈತರ ಸರ್ವತೋಮುಖವಾದಂತಹ ಏಳಿಗೆಗಾಗಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಂಡು ಬಂದಿದ್ದಾರೆ. ಮುಖ್ಯವಾಗಿ ನಮ್ಮಲ್ಲಿ ಸ್ವಸಹಾಯ ಸಂಘದ ಅಭಿವೃದ್ಧಿಯನ್ನ ಮಾಡೋದ್ರ ಮೂಲಕ ಒಬ್ಬ ದುರ್ಬಲ ಮಹಿಳೆಯರನ್ನು ಕೂಡ ಆರ್ಥಿಕವಾದಂತಹ ವಿಚಾರದಲ್ಲಿ ಅವರಿಗೆ ತರಬೇತಿಗಳನ್ನು ಕೊಟ್ಟು ಅವರನ್ನ ಆರ್ಥಿಕವಾಗಿ ಆ ಸಬಲರನ್ನಾಗಿ ಮಾಡುವಂತಹ ಒಂದು ಪ್ರಕ್ರಿಯೆ ಇರ್ಬೋದು. ಗ್ರಾಮದ ಪ್ರತಿಯೊಂದು ರೈತರಿಗೆ ಬೇಕಾದಂತಹ ಕಾರ್ಯಕ್ರಮಕ್ಕೆ ಬೇಕಾದಂತಹ ತರಬೇತಿ ಇರ್ಬೋದು. ಕೆಲವೊಂದು ಕಾರ್ಯಕ್ರಮಕ್ಕೆ ನಮ್ಮ ಕೃಷಿ ಕಾರ್ಯಕ್ರಮದ ಅಡಿಯಲ್ಲಿ ಸಹಾಯಧನ ಕೊಡತಕ್ಕಂತಹ ಆ ಯೋಜನೆಗಳಿರ್ಬೋದು. ಅದರ ಒಟ್ಟೊಟ್ಟಿಗೆನೆ ಧರ್ಮೋ ರಕ್ಷತಿ ರಕ್ಷಿತ, ಧರ್ಮವನ್ನ ನಾವು ರಕ್ಷಣೆ ಮಾಡಿದಾಗೆ ಧರ್ಮ ಆ ರಕ್ಷಣೆ ಆಗುತ್ತೆ. ಮುಖ್ಯವಾಗಿ ಜನ ಜಾಗೃತಿಗೊಳ್ಬೇಕಾದ್ರೆ ಧರ್ಮದ ಚಿಂತನೆಗಳು ಬರಬೇಕು. ಧರ್ಮ ಜಾಗೃತಿಗೊಂಡಾಗೆ ಧರ್ಮ ಆ ಜನ ಜಾಗೃತಿಗೊಳ್ಳಲಿಕ್ಕೆ ಸಾಧ್ಯತೆ ಆಗ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ಇರತಕ್ಕಂತ ಭಜನಾ ಮಂದಿರಗಳಿಗೂ ಕೂಡ ಪೂಜ್ಯರು ಭಜನಾ ಮಂಡಳಿಗಳ ಅಭಿವೃದ್ಧಿಗಾಗಿ, ಭಜನಾ ಮಂಡಳಿಯ ಕಟ್ಟಡಕ್ಕಾಗಿ ಆ, ಸಹಾಯಧನವನ್ನ ಯಾಚಿಸ್ತಾ ಬಂದಿದ್ದಾರೆ. ಬಹುಶಃ ಇವತ್ತು ಕೂಡ ಇಲ್ಲಿ ಗಂದಿಗವಾಡದ ಶ್ರೀ ಸದ್ಗುರು ಅಪ್ಪ ಶಿವಯೋಗೀಶ್ವರ ಭಜನಾ ಮಂದಿರಕ್ಕೂ ಕೂಡ ಭಜನಾ ಮಂಡಳಿಯವರು ಮಾಡಿಕೊಂಡ ಬೇಡಿಕೆಯನ್ನ ಆ, ಪರಮಪೂಜ್ಯ ಧರ್ಮಾಧಿಕಾರಿಗಳು ಅಂಗೀಕರಿಸಿ ಸ್ವೀಕಾರ ಮಾಡಿ ಒಂದು ಸ ಲಕ್ಷದ ಸಹಾಯಧನದ ಒಂದು ಪ್ರಸಾದದ ರೀತಿಯಲ್ಲಿ ಸಹಾಯಧನವನ್ನು ಕೂಡ ಈ ಭಜನಾ ಮಂದಿರ ಅಭಿವೃದ್ಧಿಗಾಗಿ ಕಳುಹಿಸಿಕೊಟ್ಟಿದ್ದಾರೆ. ಬಹುಶಃ ಅದರ ಮಂಜೂರಾತಿ ಪತ್ರವನ್ನ ಸಮಿತಿಯವರಿಗೆ ಹಸ್ತಾಂತರಿಸುವುದಕ್ಕಾಗಿ ಈ ಪರ್ವಕಾಲದಲ್ಲಿ ನಾವು ಇಲ್ಲಿಗೆ ಆಗಮಿಸಿದ್ದೇವೆ. ನಾವು ಇಲ್ಲಿಯ ಭಜನಾ ಮಂಡಳಿಯವರ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಗಮನಿಸಿದಾಗ ಅತ್ಯುತ್ತಮವಾದಂತಹ ರೀತಿಯಲ್ಲಿ ನಿತ್ಯ ಭಜನೆ, ನಿತ್ಯ ನಾಮ ಸಂ ಸಂಕೀರ್ತನೆಗಳು, ನಿತ್ಯ ಸತ್ಸಂಗಗಳು ನಡೆಯುವಂಥದ್ದು, ಇಲ್ಲಿಯ ಜನರಲ್ಲಿ ಇರತಕ್ಕಂಥ ಒಂದು ಆ ಒಗ್ಗಟ್ಟು, ಸಹಕಾರ, ಸದ್ಭಾವನೆ, ಪರಸ್ಪರ ಮಾನವ ಸಂಬಂಧತೆ ಚಿಂತನೆಗಳು ನೋಡಿದಾಗ ಭಾರಿ ಇವತ್ತು ನಮಗೆ ಖುಷಿ ಕೊಟ್ಟಿದೆ. ಈ ಶ್ರೀ ಸದ್ಗುರು ಶಿವಯೋಗಿ ಅಪ್ಪ ಬಸಪ್ಪ ಅಪ್ಪ ಶಿವಯೋಗಿ ಭಜನಾ ಮಂದಿರ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗುವುದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಭಜನಾ ಮಂಡಳಿಯವರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಅರ್ಪಿ ಅರ್ಪಿಸ್ತೇನೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು.
ಟ್ರಸ್ಟ್ನ ನಿರ್ದೇಶಕರಾದ ಬಸವಣ್ಣಪ್ಪ ಶೆಟ್ಟನವರ್, ಗೋಪಾಲ್ ಕಮ್ಮಾರ್, ಚನ್ನಬಸಯ್ಯ ಹುದ್ದಾರ್, ತಿಪ್ಪಣ್ಣ ಹಟ್ಟಿ, ಬಸಪ್ಪ ಪೂಜಾರ್, ಭೀಮಪ್ಪ ಕುರೇರ್, ಗುರುಸಿದ್ದಯ್ಯ ಹಿರೇಮಠ್, ಆನಂದ್ ಶೆಟ್ಟೆನವರ್, ಶಿವಾನಂದ್ ಮೂಲಿಮನಿ ಅವರು ಸಾಕಷ್ಟು ಶ್ರಮಿಸಿದ್ದರಿಂದ ಹಾಗೂ ಭಕ್ತರ ಸಹಕಾರದಿಂದ ಭಜನಾ ಮಂದಿರ ಜೀರ್ಣೋದ್ಧಾರ ಸುಲಭ ಸಾಧ್ಯವಾಯಿತು ಎಂದು ಅಧ್ಯಕ್ಷ ಬಸವಣ್ಣಿ ಮೂಲಿಮನಿ ತಿಳಿಸಿದರು.
ರೂಪವು ನೀನೆ ಸರ್ವಕ್ಕೆ ಸಾಕ್ಷಿ ರೂಪ, ನೀನೆ ಸರ್ವ ಸಹಚರಾಚರ ಸರ್ವ ಸುಖ ಸಾರ, ಸರ್ವ ಮಂತ್ರದ ಮೂಲ ರೂಪನೆ, ಸರ್ವ ದಿವ್ಯರ ಚೇತನಾತ್ಮ, ಸರ್ವ ಸುಖಿ ಸುಖಿ ಸರ್ವ ಪದಗಳೇ ಸರ್ವ ಸಿದ್ಧಿಗಳ ಸರ್ವ ಪದಗಳ ಕೊಡುವ ಶ್ರೀ ಗುರು ಸಿದ್ಧನೇ ನೀನಲ್ಲ ಧನ್ಯ, ಕೊಡಲು ಶಕ್ತರೆ ಧನಗಳ ತೋರದೆ ಕೆಂದು ಸುಧೀರರು. ನೇಮದಿಂದಲೇ ಕಾದರೊಳ್ಳೆಯ ಸೀಮಿ ಮಠದಲ್ಲಿ ಇದ್ದು ಭಕ್ತರ ಕಾಮಿತವ ಕರುಣಿಸುತ್ತ ಮರಮೆಯ ಭರದಿ ಮೂಡಿಸುತ್ತ ಮುಕ್ತ ಮುಕ್ತಿಯ ಯುಕ್ತಿ ತೋರುತ್ತ ತಕ್ಕ ವಚನವ ವ್ಯಕ್ತಗೈಯು ಭಕ್ತ ಬಳಗವ ನಗರದ ಇರುವ ಗುರುದೇವ. ಅಪ್ಪನೇ ಅದೃಶ್ಯ ಶ್ರೀ ಗುರು ಮುಕ್ತ ಗುರು ಕೃಪೆ ತಡೆದ ಜಾತ ತಪ್ಪು ಕ್ಷಮಿಸನ್ ಲಕ್ಷ್ಮಿ ಕರುಣೆಯ ಯಶವ ಭಕ್ತರಿಗೆ ತೃಪ್ತಿ ಪರಮ.
ಹಲವು ಮಾತೆಯನ್ನು ನೀನುಲಿದು ಪಾದವನಿತ್ತ ನೆರವೇರಿಸು ಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯ ಲೋಕಪಾವನರಾದ ಬಸವಾದಿ ಶರಣರನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಅಪ್ಪ ಶಿವಯೋಗಿಗಳವರನ್ನ ಧ್ಯಾನಿಸ್ತಾ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಧರ್ಮಸ್ಥಳದ ಮಂಜುನಾಥೇಶ್ವರನನ್ನ ಭಕ್ತಿಪೂರ್ವಕವಾಗಿ ನೆನೆಯುತ್ತಾ, ನಾಡಿನ ತುಂಬೆಲ್ಲ ಜನಮನದ ಆರ್ಥಿಕ ವ್ಯವಸ್ಥೆಯನ್ನ ಸುಭದ್ರಗೊಳಿಸುತ್ತಿರುವಂಥ ರಾಜರ್ಷಿ ಡಾಕ್ಟರ್ ವೀರೇಂದ್ರ ಹೆಗಡೆಯವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಬಹುಶಃ ಕರಾವಳಿಯ ಯಕ್ಷಗಾನನ ಇಲ್ಲಿ ಬಂದೈತೇನೋ ಅನ್ನೋ ರೀತಿಯೊಳಗ ಯಕ್ಷಗಾನದ ರೂಪದೊಳಗ ಉಪನ್ಯಾಸವನ್ನು ನೀಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ಅಧಿಕಾರಿಗಳಾಗಿರ್ತಕ್ಕಂಥ ಸತೀಶ್ ನಾಯ್ಕರಲ್ಲಿ ಹಾಗೂ ಅವರೆಲ್ಲ ಬಳಗದಲ್ಲಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಹಿರಿಯರಲ್ಲಿ, ಭಜನಾ ಬಳಗದವರಲ್ಲಿ, ಭಜ ಸತ್ಸ ನಮ್ಮ ಧರ್ಮಸ್ಥಳ ಸಂಘದ ಎಲ್ಲ ತಾಯಂದಿರಲ್ಲಿ, ಮಕ್ಕಳಲ್ಲಿ ಭಕ್ತಿಯ ಶರಣ ಶರಣ. ಅವರೆಲ್ಲ ಭಜನೆಯಿಂದ ಆಗುವ ಲಾಭಗಳನ್ನು ಬಹಳ ಚೆನ್ನಾಗಿ ಹೇಳಿದರು. ಭಜನೆ ಮಾಡೋದ್ರಿಂದ ಆಗುವ ಏನೇನು ಲಾಭ ಆಗ್ತದ ಅನ್ನುವಂಥ ಮಾತನ್ನು ನಾವು ಯಾರೂ ಭಜನೆ ಮಾಡದೇ ಇರುವುದಿಲ್ಲ. ಭಜನೆ ಮಾಡ್ತೀವಿ, ಮನೆ ಭಜನೆ ಮಾಡ್ತೀವಿ, ಮೊಬೈಲ್ ಭಜನೆ ಮಾ ಅವಾಗಲೇ ಹೇಳ್ತಿದ್ರು ಮಹಾಲಕ್ಷ್ಮಿ, ಆ ಲಕ್ಷ್ಮಿ, ಈ ಲಕ್ಷ್ಮಿ ಅಂತೇಳಿ, ಭಾಗ್ಯಲಕ್ಷ್ಮಿ ಅಂತ. ಈಗೆಲ್ಲ ಮೊಬೈಲ್ ಲಕ್ಷ್ಮಿಗಳಿದ್ದಾರೆ ಮನೆಯೊಳಗೆಲ್ಲ.
ಎಲ್ಲರೂ ಮೊಬೈಲ್ ಇಡುವಂಥವ್ರು, ಸರಿಯಾಗಿ ಕೆಲಸ ಮಾಡುವಂಥವ್ರು ಯಾರೂ ಇಲ್ಲೇ ಇಲ್ಲ ಇವತ್ತು. ಮನೆಯೊಳಗ ಮೊಬೈಲ್ ಇರಲಿಲ್ಲ ಮೊದಲಿನ ಕಾಲದ ಹೆಣ್ಮಕ್ಳು ಮಹಾಲಕ್ಷ್ಮಿನಾಗಿದ್ದರು, ಭಾಗ್ಯಲಕ್ಷ್ಮಿನಾಗಿದ್ಲು, ಆದರ್ಶ ಲಕ್ಷ್ಮಿ ಆಗಿದ್ಲು. ಇವತ್ತು ಮೊಬೈಲ್ ಹಿಡಿದು ಉಪ್ಪು ಹಾಕೋ ಉಪ್ಪು ಹಾಕೋ ಸಂದರ್ಭದೊಳಗೆ ಖಾರ ಹಾಕೋದು, ಖಾರ ಹಾಕೋ ಸಂದರ್ಭದೊಳಗೆ ಉಪ್ಪು ಹಾಕೋದು. ಯಾಕಂದ್ರೆ ಮೊಬೈಲು ಮತ್ತು ಧಾರಾವಾಹಿಗಳ ದರ್ಬಾರದ ಮಧ್ಯದೊಳಗೆ ಇವತ್ತು ಸಂಸಾರ ನಡೆಯಕತ್ತೈತಿ. ಅವೆಲ್ಲವುಗಳ ಮಧ್ಯದೊಳಗೆ ನಾವು ಭಜನೆ ಅನ್ನುವಂಥದ್ದು ಬಹಳ ಮುಖ್ಯ ಅನ್ನುವಂಥದ್ದು ಹೇಳಿ. ನಿಜವಾಗ್ಲೂ ಭಜನೆ ಮನುಷ್ಯನ ಬದುಕನ್ನ ಸಮಾಧಾನಗೊಳಿಸ್ತದೆ. ಅದಕ್ಕೆ ಬಸವಣ್ಣವ್ರು ಹೇಳಿದರು, ಹಾಡಿದೊಳೆ ಎನ್ನೊಡೆಯನ ಹಾಡುವೆ, ಬೇಡಿದೊಳೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಒಡೆಯ ಮಹಾದಾನಿ, ಕೂಡಲ ಸಂಗಮ ದೇವರಿಗೆ ಶರವಡ್ಡಿ ಬೇಡುವನು. ನಾವು ಏನನ್ನು ಹಾಡಬೇಕಂದ್ರೆ ದೇವನನ್ನೇ ಹಾಡಬೇಕು. ಯಾಕಂದ್ರೆ ದೇವನ ಪ್ರಸಾದ ನಾವೆಲ್ಲ. ಈಗ ಹೆಂಗೆ ಒಂದು ಲಕ್ಷ ರೂಪಾಯಿ ಧರ್ಮಸ್ಥಳದಿಂದ ಪ್ರಸಾದ ರೂಪವಾಗಿ ಧನ ಬಂದಿದೆನೋ, ಈ ದೇಹ ಇದು ಯಾರ ಪ್ರಸಾದ ಅಂದ್ರೆ ಅವನ ಪ್ರಸಾದ ಇದು. ಅದು ತಂದೆ ತಾಯಿಗಳ ಮೂಲಕ ಬಂದಿರತಕ್ಕಂಥದ್ದು. ಈ ಪ್ರಸಾದವನ್ನ ಕೆಡಿಸಬಾರ್ದು. ನೀವು ಯಾರ ಒಂದು ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಂದ್ರೆ ಅದನ್ನೇನ್ ಮಾಡ್ತೀರಿ? ಕೆಳಗೆ ಬೀಳ್ದಂಗೆ, ಅಲ್ಲೇ ಇಲ್ಲಿ ಹಾಳಾಗ್ದಂಗೆ ಹೆಂಗೆ ಎಚ್ಚರದಿಂದ ತೆಗೆದಿಡ್ತೀರೋ, ದೇವರು ಕೊಟ್ಟಂತ ಈ ದೇಹ ಪ್ರಸಾದವನ್ನ ಕೆಡಿಸಬಾರದು. ದೇಹ ಪ್ರಸಾದ ಕೆಡಬಾರ್ದಂದ್ರೆ ನಾವ್ ಏನ್ ಮಾಡ್ಬೇಕಂದ್ರೆ ದೇವನನ್ನೇ ನೋಡಬೇಕು, ದೇವ ನುಡಿಗಳನ್ನೇ ಕೇಳಬೇಕು, ದೇವನ ನಾಮಸ್ಮರಣೆಯನ್ನೇ ಭಜಿಸ್ಬೇಕು. ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವಂತ ಹೇಳ್ತಾರೆ. ಈ ದಿನಮಾನದೊಳಗ ನೀವು ಅಲ್ಲಿ ಇಲ್ಲಿ ತಿರುಗುವ ಅವಶ್ಯಕತೆ ಇಲ್ಲ. ಆ ದೇವನನ್ನ ನೆನೆದು ಬಿಟ್ರೆ ಸಾಕು, ನಿಮ್ಮ ಕುಲಾನೇ ಉದ್ಧಾರ ಆಗ್ಬಿಡ್ತದೆ, ಊರನೇ ಉದ್ಧಾರ ಆಗ್ಬಿಡ್ತದೆ. ಆ ಕಾರಣ ಭಜನೆಗೆ ಅಂತ ಶಕ್ತಿ ಇದೆ. ಭಜನೆ ಅಂತಂದ್ರೆ ಭವವನ್ನ ಗೆಲ್ಲುವಂತ ಒಂದು ಮಾರ್ಗ ಅದು. ಹುಟ್ಟು ಸಾವುಗಳನ್ನ ಗೆದ್ದು ತಾನೇ ದೇವನಾಗುವಂತ ಒಂದು ಮಾರ್ಗ ಯಾವ್ದಂತಂದ್ರೆ ಅದು ಭಜನೆ. ಬಹುಶಃ ನೀವೆಲ್ಲ ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ಹೋದಾಗ ಗೊತ್ತಾಗ್ತದೆ. ಅಲ್ಲಿ ಅವರು ಯಾವಾಗ ಅವರು ದೇವದ ದೇವನೊಳಗ ಆದ್ರು ಸಿದ್ಧಾರೂಢರು, ಅವತ್ತು ಪ್ರಾರಂಭ ಆದ ಶಿವನಾಮ ಸ್ಮರಣೆ ಇನ್ನೂ ನಿಂತೇನೆ ಇಲ್ಲ. ಆ ಸ್ಮರಣೆಯ ಪ್ರತಿಫಲ, ಆ ಶಿವನಾಮ ಸ್ಮರಣೆಯ ಆ ಪ್ರಸಾದ ರೂಪವಾಗಿ ಇವತ್ತು ಹುಬ್ಬಳ್ಳಿ ಈ ಜಗದ ಈ ನೆಲದ ಕೈಲಾಸವಾಗಿ ನಿಂತ್ಕೊಂಡಿದೆ. ಏನು ಸಂಭ್ರಮ ಇರ್ತದಲ್ಲಿ, ಎಷ್ಟು ಜನ ಬರ್ತಾರೆ. ನಾವು ದೊಡ್ಡ ಮನೆ ಕಟ್ಟಿವಿ ಅಂದ್ರೆ ತಿಂಗಳಿಗೆ ಒಬ್ರು ಬಂದು ಹೋದ್ ಕಷ್ಟ ನಮ್ಮ ಮನೆಗೆ. ಆದ್ರೆ ಸಿದ್ಧಾರೂಢ ಮಠಕ್ಕೆ ಎಷ್ಟು ಜನ ಬರ್ತಾರೆ, ಯಾಕೆ ಬರ್ತಾರೆ ಅಂತಂದ್ರೆ ಅಲ್ಲಿ ದಿನ ನಡೆಯುವ ಭಜನೆಯ ಪ್ರತಿಫಲ ಅದು. ಅಲ್ಲಿ ದಿನ ನಡೆಯುವಂತ ಭಜನೆಯ ಆ ವಾತಾವರಣ, ಅಂತ ವಾತಾವರಣ ಕೈಲಾಸವನ್ನಾಗಿ ನಿರ್ಮಾಣ ಮಾಡಿಕೊಳ್ತದೆ. ಅದಕ್ಕಾಗಿ ನಿಮ್ಮ ಮನೆಯೊಳಗು ನೀವು ವಾರಕ್ಕ ಒಂದ್ಸಲ ಅನ್ನೋದು, ದಿನ ಮಾಡಕ್ ಆಗ್ಲಿಲ್ಲ ಅಂದ್ರೆ ವಾರಕ್ಕೆ ಒಂದ್ಸಲ ಒಂದು ನಿಗದಿ ಮಾಡ್ಕೊಂಡು ಆ ದಿನ ಎಲ್ಲರೂ ಮನೆ ಮಂದಿ ಎಲ್ಲ ಕೂಡಿಕೊಂಡು ಯಾವ ಹಾಡು ಬರ್ದಿದ್ರು ಪರವಾಗಿಲ್ಲ, ಶಿವನಾಮ ಸ್ಮರಣೆ ಮಾಡ್ಬಿಟ್ರೆ ಓಂ ನಮಃ ಶಿವಾಯ ಅಂದ್ರೂ ಕೂಡ ಅವನನ್ನ ನಾವು ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನೆಗೆ ಬರುವಂತ ಎಲ್ಲಾ ದೋಷಗಳೆಲ್ಲ ದೂರ ಆಗಿ ಹೋಗ್ತಾವ. ನಾವು ಲಿಂಬೆ ಹಣ್ಣಿನಿಂದ ಏನು ದೋಷಗಳು ಅವಾಗಲೇ ಹೇಳ್ತಿರಲ್ಲ ಅವ್ರು, ನಿಂಬೆಯನ್ನು ದಾಟಿ ಹೋಗ್ತೀವಿ, ಲಿಂಬೆಯನ್ನು ಇದು ಮಾಡ್ತೀವಿ ಅಂತ. ನೀವು ಲಿಂಬೆಯನ್ನು ಅವಶ್ಯಕತೆನೇ ಇಲ್ಲ. ನಿಮ್ಮ ಮನೆಯೊಳಗ ದೇವನಾಮ ಸ್ಮರಣೆ ಉಳಿತು, ಅವೆಲ್ಲ ದೋಷಗಳೆಲ್ಲ ದೂರ ದೂರ ಬಹುದೂರ ಸರಿದೋಗ್ಬಿಡ್ತಾವ. ದೋಷಗಳನ್ನು ಕಳೆಯುವಂತ ಶಕ್ತಿ ನಾಮಸ್ಮರಣೆಗಿದೆ. ನಿಮ್ಮ ನೆನ್ ನಿಂತ ನೆಲ, ನೀವು ಮಾಡಿದ ಅಡಿಗೆ, ನೋಡುವ ನೋಟ, ಮಾಡುವ ಕೆಲಸ, ಇವೆಲ್ಲ ಪರಿಪೂರ್ಣ ಆಗ್ಬೇಕಾಗಿತ್ತಂದ್ರೆ ನಿಮ್ಮ ಹೃದಯದೊಳಗೆ ನಾಮಸ್ಮರಣೆ ಅನ್ನೋದು ಬಹಳ ಮುಖ್ಯ ಅನ್ನುವಂಥ ನಾವು ನೀವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಮೀರಾಬಾಯಿ ಒಬ್ಬ ದೊಡ್ಡ ರಾಜನ ಮಗಳಾಗಿದ್ದಳು ಕೂಡ.